ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಗಮನ ಸೆಳೆದ ಬುತ್ತಿಬಸವೇಶ್ವರ ಶಾಲೆ ವಿದ್ಯಾರ್ಥಿಗಳ ಔತಣಕೂಟ. ಕುಷ್ಟಗಿ ನಗರದ ಶ್ರೀ ಬುತ್ತಿಬಸವೇಶ್ವರ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೋಮವಾರ ವಿದ್ಯಾರ್ಥಿಗಳು ಔತಣಕೂಟ ಏರ್ಪಡಿಸಿ ಗುರುಗಳಿಗೆ ಕೈತುತ್ತು ನೀಡುವ ಮೂಲಕ ಗೌರವಿಸಿದರು. ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಏಳನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಮನೆಯಲ್ಲಿ ಸಿದ್ಧಪಡಿಸಿ ತಂದಿದ್ದ ಸಿಹಿ ಖಾದ್ಯಗಳಾದ ಗುಲಾಬ್ ಜಾಮೂನು, ಜಿಲೇಬಿ, ಸಿರಾ, ಬೂಂದಿ ಉಂಡಿ, ಚಿತ್ರಾನ್ನ, ರೊಟ್ಟಿ, ತರಕಾರಿ, ಮೊಸರು, ಚಟ್ನಿ, ಸೊಂಡಿಗೆ, ಮಿರ್ಚಿ ಬಜ್ಜಿ, ಬಾಳೆಹಣ್ಣು ಹೀಗೆ ತರಹೇವಾರಿ ಪದಾರ್ಥಗಳ ಬುತ್ತಿಯ ಗಂಟನ್ನು ಬಿಚ್ಚಿ ಶಾಲೆಯ ಗುರು ವೃಂದಕ್ಕೆ ಕೈತುತ್ತು ನೀಡಿದರು. ತಮಗೆ ಜ್ಞಾನಾರ್ಜನೆಗೈದ ಗುರು ವೃಂದಕ್ಕೆ ಈ ರೀತಿ ವಿಶೇಷವಾಗಿ ಸವಿ ಉಣಬಡಿಸುವ ಮೂಲಕ ಗೌರವಿಸಿದ್ದು ವಿಶೇಷವಾಗಿತ್ತು. ಜೊತೆಗೆ ಗುರುಗಳು ಕಲಿಸಿದ ಅಕ್ಷರ ಜ್ಞಾನ, ಶಿಸ್ತು, ಸಮಯ ಪ್ರಜ್ಞೆ, ಸಂಸ್ಕಾರ ಮತ್ತು ಜೀವನದ ಮೌಲ್ಯಗಳ ಬಗ್ಗೆ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕ ನಾಗರಾಜ್ ಶೆಟ್ಟರ್, ಶಿಕ್ಷಕರಾದ ಗುರುಲಿಂಗಯ್ಯ ಹಿರೇಮಠ, ಉಮೇಶ್ ಹಿರೇಮಠ, ಸಂಗಮೇಶ್ ಇಣಚಿ, ಸುರೇಶ್ ಭಜಂತ್ರಿ, ಶಿವರಾಜ್ ಪೂಜಾರಿ, ರವಿ ಕರ್ಮುಡಿ, ಮಹೇಶ್ ಜಿಎಚ್ ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
ನಮಸ್ಕಾರ, ನನ್ನ ಹೆಸರು ಶ್ರೇಯ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಬುತ್ತಿಬಸವೇಶ್ವರ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ, ಕುಷ್ಟಗಿ. ನಮ್ಮ ಶಾಲೆಯಲ್ಲಿ ನಹಿ ಜ್ಞಾನ ಸದೃಶಂ ಎಂಬ ಪ್ರಾಚೀನ ನಾಣ್ಣುಡಿ ಪ್ರಕಾರ ನಮಗೆ ಜ್ಞಾನವನ್ನು ನೀಡುವ ಗುರುವಿಗೆ ವಿಶೇಷವಾಗಿ ಕೈತುತ್ತು ನೀಡುವುದರ ಮೂಲಕ ಗೌರವ ಸಮರ್ಪಿಸುತ್ತೇವೆ. ಧನ್ಯವಾದಗಳು.
ವೆರಿ
ಪ್ರತಿ ವರ್ಷವೂ ಗುರುಗಳಿಗೆ ವಿಭಿನ್ನವಾಗಿ ಅಡುಗೆ ಮಾಡಿ ಗುರುಗಳಿಗೆ ಗೌರವಿಸುತ್ತಿದ್ದೇವೆ.
ಧನ್ಯ.
ಕೈತುತ್ತನ್ನು ನೀಡುತ್ತೇವೆ. ಎಲ್ಲರಿಗೂ ಧನ್ಯವಾದ.
ವೀರಶೈವ ಬ್ರಾಹ್ಮಣ ವಿದ್ಯಾವರ್ಧಕ ಸಂಘ ಕುಷ್ಟಗಿ ಇದರ ಅಡಿಯಲ್ಲಿರುವಂಥ ಅನುದಾನಿತ ಪ್ರಾಥಮಿಕ ಹಿರಿಯ ಶಾಲೆ ಕುಷ್ಟಗಿ. ಈ ಒಂದು ಶಾಲೆಯಲ್ಲಿ ಪ್ರತಿ ವರ್ಷಂತೆ ನಮ್ಮ ಶಾಲೆಯ ಕನ್ನಡ ಶಿಕ್ಷಕರಾಗಿರುವಂಥ ಸುರೇಶ್ ಅವರು ಪ್ರತಿ ವರ್ಷ ಮಕ್ಕಳಿಗೋಸ್ಕರ ಏಳನೇ ತರಗತಿ ಮಕ್ಕಳಿಗೆ ಬೀಳ್ಕೊಡುಗೆ ಸಮಾರಂಭದ ಒಂದು ನಿಮಿತ್ತವಾಗಿ ಈ ಒಂದು ಶಾಲೆಯಲ್ಲಿ ಕಲಿಸಿದಂಥ ಎಲ್ಲ ಶಿಕ್ಷಕರಿಗೆ ಒಂದು ಸವಿನೆನಪಿಗಾಗಿ ಪ್ರತಿ ವರ್ಷ ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಒಂದು ಊಟದ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಾರೆ. ಆ ಒಂದು ಊಟದ ಕಾರ್ಯಕ್ರಮದಲ್ಲಿ ಸ್ವತಃ ಮಕ್ಕಳೇ ತಮ್ಮ ಮನೆಯಿಂದಲೇ ಅಡುಗೆಯನ್ನು ತಯಾರು ಮಾಡಿಕೊಂಬಂದು, ಗೊತ್ತಲ್ಲ, ತಮಗೆ ಇಷ್ಟವಾದಂಥ ಅಡುಗೆಯನ್ನು ಮಾಡಿಕೊಂಬಂದು ಎಲ್ಲ ಶಿಕ್ಷಕರಿಗೂ ಕೂಡ ತಾವೇ ಬಡಿಸಿ ಊಟ ಮಾಡಿಸುವಂಥ ಒಂದು ಕಾರ್ಯಕ್ರಮ, ಒಂದು ವಿವಿ ಒಂದು ವಿಭಿನ್ನವಾದಂಥ ಕಾರ್ಯಕ್ರಮ ಇದು. ಒಂದು ಇದರ ಮೂಲಕ ವಿದ್ಯಾರ್ಥಿಗಳು ಅಷ್ಟು ಹರ್ಷೋದ್ಗಾರವಾಗಿ ಬಹಳ ಹುಮ್ಮಸ್ಸಿನಿಂದ ಒಂದು ಈ ಒಂದು ಕಾರ್ಯಕ್ರಮವನ್ನು ಕುತೂಹಲದಿಂದ ಹೆಚ್ಚೆಚ್ಚು ಒಂದು ಪ್ರೀತಿ ಒಂದು ಒಂದು ಪ್ರೀತಿಯನ್ನು ಧಾರೆ ಎರೆದು ನಮ್ಮೆಲ್ಲ ಶಿಕ್ಷಕರಿಗೆ ಒಂದು ಊಟವನ್ನು ಉಣಬಡಿಸ್ತಾರೆ. ಈ ಒಂದು ಔತಣ ಕೂಟವನ್ನು ಪ್ರತಿ ವರ್ಷವನ್ನು ಮಾಡಿ ಈ ವರ್ಷ ಕೂಡ ಬಹಳ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ನಿಜವಾಗ್ಲೂ ನಾವು ಸುರೇಶ್ ನಮ್ಮ ಸರ್ ಅವರಿಗೆ ನಮ್ಮ ಶಾಲೆ ಮತ್ತು ಸಂಸ್ಥೆ ವತಿಯಿಂದ ನಾವು ಅವರಿಗೆ ಅನಂತ ಧನ್ಯವಾದಗಳು ಹೇಳ್ತಾ, ಈ ಒಂದು ಮುದ್ದು ವಿದ್ಯಾರ್ಥಿಗಳು ಗೊತ್ತನ ನಮ್ಮ ಶಿಕ್ಷಕರ ಒಂದು ಪ್ರಾಚೀನ ಪರಂಪರೆಯನ್ನ ಗೊತ್ತನ ಆ ಗುರುಗಳಿಗೆ ಕಲಿಸಿದಂಥ ವಿದ್ಯೆಗಳನ್ನ ಮರಿಬಾರ್ದು ಅನ್ನೋದಕ್ಕೋಸ್ಕರ ಅವರ ಒಂದು ತಾವೇ ಸ್ವತಃ ಕೈತುತ್ತಿನ ಮೂಲಕ ನಮ್ಮ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಅವರು ಚಾಲನೆಯನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಆ ಒಂದು ಮುದ್ದು ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆ ಪರವಾಗಿ ಅವರಿಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಧನ್ಯವಾದಗಳು.
Bose.